ಆದರೆ ಎಳ್ಳೆಣ್ಣೆ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೊಂದು ಒಳ್ಳೆಯದಿದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಎಳ್ಳೆಣ್ಣೆಯನ್ನ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಟ್ಕೊಳ್ಳೋದಕ್ಕೆ ನಾವು ಯಾವ ರೀತಿ ಬಳಸಬಹುದು ಅನ್ನೋದನ್ನ ತಿಳ್ಕೊಬೇಕಂತ ಹೇಳಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೇನೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಎಳ್ಳು ನಮ್ಮೆಲ್ಲರ ಅಡುಗೆ ಮನೆಯಲ್ಲಿ ಆಲ್ಮೋಸ್ಟ್ ಪ್ರತಿದಿನ ಇರುವಂತದ್ದಲ್ವಾ, ಬೇರೆ ಬೇರೆ ರೀತಿಯ ಆಹಾರದಲ್ಲಿ ಬಳಸ್ತೀವಿ ನಾವು. ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು, ಖಂಡಿತವಾಗ್ಲೂ ತುಂಬಾ ಜನರಿಗೆ ಗೊತ್ತಿರುವಂತಹ ವಿಚಾರ ಇದು. ಆದ್ರೆ ಎಳ್ಳೆಣ್ಣೆಯನ್ನ ಎಲ್ಲರೂ ಅಷ್ಟೊಂದು ಬಳಸೋದಿಲ್ಲ, ಕೆಲವೊಬ್ರು ಬಳಸ್ತಾರೆ. ಆದ್ರೆ ಎಳ್ಳೆಣ್ಣೆ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೊಂದು ಒಳ್ಳೆಯದಿದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇ ಬೆನಿಫಿಟ್ ಹೇಳಲೇಬೇಕು ಅಂತ ಹೇಳಿದ್ರೆ, ಎಳ್ಳೆಣ್ಣೆ ಸ್ವಲ್ಪ ಉಷ್ಣ ಪ್ರಭಾವ ಬೀರುತ್ತೆ ನಮ್ಮ ದೇಹದಲ್ಲಿ. ಹಾಗಾಗಿ ಮಳೆಗಾಲ ಚಳಿಗಾಲ ಎಲ್ಲ ಇದ್ದಾಗ, ತುಂಬಾನೇ ಚಳಿ ಎಲ್ಲ ಇದ್ದಾಗ ನಮ್ಮ ದೇಹವನ್ನ ಬೆಚ್ಚಗೆ ಇಡೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ನಾವು ಎಸ್ಪೆಷಲಿ ಪಾದಗಳಿಗೆ ಇದನ್ನ ಹಚ್ಚಿ ಮಸಾಜ್ ಮಾಡೋದ್ರಿಂದ ದೇಹವನ್ನ ಬೆಚ್ಚಗೆ ಇಡೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ಇವನ್ ನಾವು ಅಡುಗೆಯಲ್ಲಿ ಕೂಡ ಇದನ್ನ ಬಳಸಬಹುದು. ಇನ್ನು ಯಾರಿಗೆ ಅಧಿಕ ರಕ್ತದೊತ್ತಡ ಸಮಸ್ಯೆ ಇರುತ್ತೆ ಅಂಥವರಿಗೆ ತುಂಬಾನೇ ಒಳ್ಳೆಯದು ಈ ಎಳ್ಳೆಣ್ಣೆ. ಹೈ ಬಿ ಪಿ ಇರೋರಿಗೆ ಬಿ ಪಿಯನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಅಥವಾ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ಅದೇ ರೀತಿಯಲ್ಲಿ ಡಯಾಬಿಟಿಕ್ ಪೇಷಂಟ್ಸ್ಗೂ ಕೂಡ ತುಂಬಾನೇ ಒಳ್ಳೆಯದು. ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನ ಕಡಿಮೆ ಮಾಡಿಕೊಂಡು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ನಾವು ಈ ಎಳ್ಳೆಣ್ಣೆಯನ್ನ ಬಳಸೋದು ತುಂಬಾನೇ ಸಹಾಯ ಆಗುತ್ತೆ. ಹಾಗೆಯೇ ಇದರಲ್ಲಿರುವಂತಹ ವಿಟಮಿನ್ ಇ ನಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಚರ್ಮ ಏನಾದ್ರೂ ತುಂಬಾ ಸುಕ್ಕು ಕಟ್ಟದಂಗೆ ಆಗ್ತಾ ಇದ್ರೆ, ಡ್ರೈ ಎಲ್ಲ ಆಗ್ತಾ ಇದ್ರೆ ಆವಾಗ ನಾವು ಈ ಎಳ್ಳೆಣ್ಣೆಯನ್ನ ಬಳಸಬಹುದು. ಇದರಿಂದ ಮಸಾಜ್ ಮಾಡಬಹುದು. ಇದರಿಂದಾಗಿ ಚರ್ಮ ತುಂಬಾ ಸಾಫ್ಟ್ ಆಗುತ್ತೆ, ಗ್ಲೋ ಬರುತ್ತೆ, ಹಾಗೇನೆ ಸುಕ್ಕು ಎಲ್ಲ ಇದ್ರೆ ಕೂಡ ಕಡಿಮೆ ಆಗುತ್ತೆ. ಇನ್ನು ಈ ಎಳ್ಳೆಣ್ಣೆಯಲ್ಲಿ ನಮ್ಗೆ ಕ್ಯಾಲ್ಸಿಯಂ ಹೇರಳವಾಗಿ ಸಿಗುತ್ತೆ. ಹಾಗಾಗಿ ನಾವು ಮೂಳೆಗಳ ಆರೋಗ್ಯಕ್ಕೆ ಕೂಡ ಇದನ್ನ ಬಳಸಬಹುದು, ಅಡುಗೆಯಲ್ಲಾದ್ರೂ ಬಳಸಬಹುದು. ಇಲ್ಲ ಆದ್ರೆ ನಾವು ಈ ಎಳ್ಳೆಣ್ಣೆಯಿಂದ ಮಸಾಜ್ ಮಾಡೋದ್ರಿಂದ ಕೂಡ ಮೂಳೆಗಳಲ್ಲಿ ನೋವು ಎಲ್ಲ ಇದ್ರೆ ಕಡಿಮೆ ಆಗುತ್ತೆ. ಹಾಗೆ ಮೂಳೆಗಳು ತುಂಬಾ ಸ್ಟ್ರಾಂಗ್ ಆಗೋದಕ್ಕೆ ಕೂಡ ಇದು ಸಹಕಾರಿ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಹೇಳಲೇಬೇಕು ಅಂತ ಹೇಳಿದ್ರೆ, ಯಾರಿಗೆ ಆಂಗ್ಸೈಟಿ ಹಾಗೆಯೇ ಖಿನ್ನತೆ ಸಮಸ್ಯೆ ಎಲ್ಲ ಇರುತ್ತೆ, ಇದರಿಂದ ಬಳಲ್ತಾ ಇರ್ತಾರೆ, ಹಾಗೆಯೇ ಮಾನಸಿಕ ಒತ್ತಡ ಎಲ್ಲವೂ ಇರುತ್ತೆ, ಅಂಥವರಿಗೆ ಎಳ್ಳೆಣ್ಣೆ ತುಂಬಾನೇ ಬೆಸ್ಟ್ ಅಂತ ಹೇಳ್ಬಹುದು. ಪಾದಗಳಿಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದ, ಎಸ್ಪೆಷಲಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಪಾದಗಳಿಗೆ ಸ್ವಲ್ಪ ಎಳ್ಳೆಣ್ಣೆಯನ್ನ ಹಚ್ಚಿ ಮಸಾಜ್ ಮಾಡೋದ್ರಿಂದ ಕೂಡ ಖಿನ್ನತೆ ಸಮಸ್ಯೆ ಇದ್ರೆ, ಹಾಗೆಯೇ ಮಾನಸಿಕ ಒತ್ತಡ, ಆಂಗ್ಸೈಟಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ನೋಡಿದ್ರಲ್ಲ, ಎಳ್ಳೆಣ್ಣೆಯನ್ನ ಯಾವ್ಯಾವ ರೀತಿಯಲ್ಲಿ ಬಳಸೋದ್ರಿಂದ ನಮ್ಗೆ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.